ಆ ಬೋರ್ಡ್ ಕಾಣಿಸ್ಬೇಕು, ಕಾಣಿಸ್ತಿದ್ಯಾ?
ನಮಸ್ಕಾರ ವೀಕ್ಷಕರೇ, ಮುತ್ತಿನಂಥ ಮಾತು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈಗ ಒಂದು ಜಾಗಕ್ಕೆ ಹೋಗ್ತಾ ಇದ್ದೇವೆ, ಒಂದು ದೇವಸ್ಥಾನ kamandala Ganapathi ಅಂತ.
ಬರ್ತಿದ್ಯಾ ಆಚೆ?
ಇದು ತೀರ್ಥಹಳ್ಳಿ ಹತ್ರ ಇರೋದು. ಭಾಳ ವಿಶೇಷವಾದ ಅದ್ಭುತವಾದ ದೇವಸ್ಥಾನ. ತೀರ್ಥಹಳ್ಳಿ ಹತ್ರ ಕೊಪ್ಪದ ಹತ್ರ ಕಸವೆ ಅಂತ ಒಂದು ಊರಿದೆ, ಅಲ್ಲಿರುವ ದೇವಸ್ಥಾನ. ನೋಡಿ, ಈಗ ನಾವು ಹೋಗ್ತಾ ಇದ್ದೇವೆ ದೇವಸ್ಥಾನದ ಕಡೆಗೆ.
ತೀರ್ಥಹಳ್ಳಿಯಿಂದ 36 ಕಿಲೋಮೀಟರ್ನ ಆಗುತ್ತೆ ಅನ್ಸುತ್ತಲ್ಲ.
ಇನ್ನೊಂದು 1 ಕಿಲೋಮೀಟ್ರ್ ಇದೆ ದೂರದಲ್ಲಿ. ನೋಡಿ, ಮೇನ್ ರೋಡಿಂದ ನಾವೀಗ ರೈಟ್ ತಗೊಂಡು ದೇವಸ್ಥಾನದ ಕಡೆ ಹೋಗ್ತಾ ಇದ್ದೇವೆ. kamandala Ganapathi ಅಂತ ಭಾಳ ವಿಶೇಷವಾದ ದೇವಸ್ಥಾನ.
ತೀರ್ಥಹಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಇದೆ?
ತೀರ್ಥಹಳ್ಳಿಯಿಂದ 37 ಕಿಲೋಮೀಟ್ರ್ ಇದೆ.
ಸಿದ್ದರ ಮಠ ಅಂತ ದಾರಿ ಸಿಗತ್ತೆ, ಅಲ್ಲಿಂದ ಒಳಗಡೆ ಬರಬೇಕು.
ಹೌದು, ಇಲ್ಲಿಂದ ಮುಂದೆ ಸಿದ್ದರ ಮಠ ಅಂತಿದೆ, ಅದು ಕೂಡ ಒಂದು ಮಠ, ಭಾಳ ಪ್ರಸಿದ್ಧವಾದ ಮಠ. ಸಿದ್ದರ ಮಠಕ್ಕೆ 7 ಕಿಲೋಮೀಟರ್ ಇರ್ತಾ ಇಲ್ಲಿ ಡೈವರ್ಷನ್ ಸಿಗುತ್ತೆ ರೈಟಿಗೆ. ನೋಡಿ, ಈಗ ನಾವು ಹೋಗ್ತಾ ಇದ್ದೇವೆ, ನೋಡ್ಕೊಂಡು ಬರೋಣ ಹೋಗಿ ಹೆಂಗಿದೆ ಅಂತೇಳಿ ದೇವಸ್ಥಾನ. ನೋಡಿ, ಕಿರಿದಾದ ದಾರಿ ಎಷ್ಟು ಚೆನ್ನಾಗಿದೆ ಕಾಡಿನ ಮಧ್ಯದಲ್ಲಿ.
ಒಂದು ವೆಹಿಕಲ್ ಬಂದರೆ ಇನ್ನೊಂದು ವೆಹಿಕಲ್ ಬರೋ ಥರ ಇಲ್ಲ ಇಲ್ಲಿ.
ಆ ಕಡೆಯಿಂದ ಕಾಡು, ಈ ಕಡೆಯಿಂದ ಕಾಫಿ ಗಿಡಗಳು, coffee estates.
Your destination is on the left.
ನೋಡಿ, ಈಗ ದೇವಸ್ಥಾನ ಬಂತು. ಇದೇ kamandala Ganapathi ಅಂತ, ಬ್ರಾಹ್ಮಿ ನದಿ ಉಗಮ ಸ್ಥಾನ ಅಂತೆ.
ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಒಳಗಡೆ ಹೋಗಿ. ಬನ್ನಿ ವೀಕ್ಷಕರೇ.
ಇದರ ಬಗ್ಗೆ ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಒಳಗಡೆ ಹೋಗಿ ತಿಳ್ಕೊಳ್ಳೋಣ ಅರ್ಚಕರಿಂದ.
ಮಲೆನಾಡು ಗಿಡ್ಡ ಅಂತ ಹೇಳ್ತೀವಲ್ಲ, ಇದೇ ತಳಿ. ಈ ಹಸುಗಳು ಹಾಲು ಮತ್ತು ತುಪ್ಪ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ವೀಕ್ಷಕರೇ. ಮಲೆನಾಡು ಗಿಡ್ಡ ಅಂತ ಹೇಳ್ತಾರೆ ಈ ಹಸುಗೆ. ನೋಡ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ, ತುಂಬ ಪ್ರೀತಿ ತೋರಿಸುತ್ತೆ ಪ್ರೀತಿ ಮಾಡಿದ್ರೆ. ನಡೀರಿ ಒಳಗೆ ಹೋಗೋಣ.
ಇಲ್ಲಿ ನೋಡಿ, ಇದು ದಟ್ಟಾರಣ್ಯದಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ. ಸುತ್ತಲೂ ಕಾಡುಗಳಿದ್ದು ಮಧ್ಯ ದೇವಸ್ಥಾನದ ಒಂದು ವಿಗ್ರಹ ರೂಪದ ದೇವಸ್ಥಾನ ಇದು. ಬ್ರಾಹ್ಮಿ ನದಿ ಅಲ್ಲ, ಬ್ರಾಹ್ಮಿ ನದಿ ಉಗಮ ಸ್ಥಾನ ಅಂತ ಹೇಳ್ತಾರೆ.
ಬ್ರಾಹ್ಮಿ ನದಿ ಉಗಮ ಸ್ಥಾನ ಅಂತ.
ಬನ್ನಿ ಒಳಗಡೆ ಹೋಗೋಣ. ಸುತ್ತಲೂ ಇರ್ತಕ್ಕಂಥ ಕಾಡೇ ಒಂದು ಅದ್ಭುತ ವೀಕ್ಷಕರೇ. ಕಾಡಿನ ಒಂದು ಕೀಟಗಳ ಶಬ್ದ ಇರ್ಬೋದು ಅಥವಾ ಪರಿಸರ ಇರ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಲೂ ಕಾಡು. ವಿವಿಧ ಕಡೆಗಳಿಂದ ಇಲ್ಲಿ ಬಂದು ದರ್ಶನ ಮಾಡ್ತಾರೆ ವೀಕ್ಷಕರೇ. ನೋಡಿ, ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಅಂತಲೂ ಹೇಳ್ಬೋದು. ಕಮಂಡಲ ಗಣಪತಿಯ ಕಮಂಡಲಲ್ಲಿ 24 ಗಂಟೆ ನೀರು ಬರ್ತಾ ಇರತ್ತೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತೆ ತಿಳ್ಕೊಳ್ಳೋಣ. ಬನ್ನಿ ಮುಂದೆ ಹೋಗೋಣ. ಒಂಚೂರು ಇಟ್ಕೊಳ್ಳಿ. ತೀರ್ಥ ಹಾಕೊಳ್ಳಿಲ್ವಾ ನೀವು ತಲೆ ಮೇಲೆ?
ಸಿಕ್ಕಾಪಟ್ಟೆ ಜಾರುತ್ತೆ ಸೈಡಲ್ಲಿ.
Kamandala Ganapathi ಅಂತ ಏನು ಹೇಳ್ತೀವಿ ನಾವು, ತೀರ್ಥಹಳ್ಳಿಯಿಂದ ಒಂದು 36 ಕಿಲೋಮೀಟರ್ ದೂರದಲ್ಲಿದೆ. ಒಳಗಡೆ ದಟ್ಟಾರಣ್ಯದನ್ನು ಕ್ರಮಿಸಿ ಬಂದಾಗ ಈ ದೇವಸ್ಥಾನ ಕಾಣುತ್ತೆ. ಇಲ್ಲಿ ಏನು ತೀರ್ಥ ನಮಗೆ ತೀರ್ಥ ರೂಪದಲ್ಲಿ ನಮಗೆ ಇಲ್ಲಿ ಹರಿತಾ ಇದೆ ನೀರು. ಇದು ಬ್ರಾಹ್ಮಿ ನದಿಯ ಒಂದು ಉಗಮ ಸ್ಥಾನ ಅಂತಲೂ ಹೇಳ್ತಾರೆ. ಮತ್ತೆ ಬ್ರಾಹ್ಮಿ ನದಿಯ ತೀರ್ಥ ಅಂದರೆ ಇಲ್ಲಿಯ ತೀರ್ಥ ಯಾವತ್ತೂ ಬತ್ತುದಿಲ್ಲ ಅಂತ ಹೇಳ್ತಾರೆ. ಕಮಂಡಲು ಗಣಪತಿಯ ಬಗ್ಗೆ, ಗಣಪತಿ ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಮುಂದೆ ಹೋಗೋಣ. ಅರ್ಚಕರು ಸಿಕ್ಕಿದ್ರೆ ಅವ್ರ ಹತ್ರ ಕೂಡ ಮಾತಾಡಲಿಕ್ಕೆ ಪ್ರಯತ್ನ ಮಾಡೋಣ ವೀಕ್ಷಕರೇ. ಬನ್ನಿ, ತೀರ್ಥ ತಗೊಂಡು ತಲೆಗೆ ಹಾಕ್ಕೊಳ್ಳೋಣ. ಇದು ನಮ್ಮ ಸೌಭಾಗ್ಯವೇ ಸರಿ. ಐಸ್ ಕೋಲ್ಡ್ ವಾಟರ್ ಅಂತ ಅನ್ಬೋದು, ಅಷ್ಟು ತಣ್ಣಗಿದೆ ನೀರು, ತುಂಬ ಚೆನ್ನಾಗಿದೆ ವೀಕ್ಷಕರೇ.
ನಮಸ್ಕಾರ. ನಮಗೆ Kamandala Ganapathi ಬಗ್ಗೆ ಸ್ವಲ್ಪ ತಿಳಿಸ್ತೀರಾ ವೀಕ್ಷಕರಿಗೆ?
ಇದು ಇದರ ಇತಿಹಾಸ ಹೇಳೋದಂದ್ರೆ, ಹಿಂದೆ ನಮಗೆಲ್ಲ ಒಂದು ಶನೀಶ್ವರನ ಕಾಟ ಶುರುವಾಗ್ತದಲ್ಲ, ಪಂಚಮ ಶನಿ, ಜನ್ಮ ಶನಿ, ಅಷ್ಟಮ ಶನಿ, ಕಾಡ ಶನಿ ಅಂತ. ಹಾಗೆಯೇ ಕೈಲಾಸದಲ್ಲಿ ಪಾರ್ವತಿ ಅಮ್ಮನವರಿಗೂ ಶನೀಶ್ವರನ ಕಾಟ ಶುರುವಾಗ್ತದೆ. ಆಗ ದೇವತೆಗಳೆಲ್ಲ ಸೇರಿ ಅವರಿಗೆ ಒಂದು ಸಲಹೆಯನ್ನು ಕೊಡ್ತಾರೆ, ಈ ಶನೀಶ್ವರನ ಕಾಟವನ್ನು ಸಹಿಸೋದು ಬಹಳ ಕಷ್ಟ ಆಗ್ತದೆ, ಆದ್ರಿಂದ ನೀವು ಭೂಲೋಕಕ್ಕೆ ಹೋಗ್ಬಿಟ್ಟು ಕರ್ಮಭೂಮಿಯಾದ ಭೂಲೋಕದಲ್ಲಿ ಶನೀಶ್ವರನ ಕುರಿತು ತಪಸ್ಸನ್ನು ಮಾಡಿ ಅವನಿಂದ ಒಂದು ವರವನ್ನ ತಗೊಂಬನ್ನಿ, ಇಲ್ಲಿ ನಿದ್ರೆ ಒಂದು ಬಾಧಕಗಳನ್ನು ಸಹಿಸೋದು ಬಹಳ ಕಷ್ಟ ಆಗ್ತದೆ. ಅವರು ಹಾಗೆ ಜಾಗ ಹುಡುಕ್ತಾ ಬರ್ತಾರೆ ಭೂಲೋಕದಲ್ಲಿ. ಇಲ್ಲಿಂದ ಮುಂದೆ ಹೋಗ್ಬೇಕು ಒಂದು 16 ಕಿಲೋಮೀಟರ್ ಮೃಗವದೆ ಅಂತ ಒಂದು ಕ್ಷೇತ್ರ. ಮೃಗವದೆ ಅಂತ ಹೇಳಿದ್ರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನ ಸಂಹಾರ ಮಾಡಿದಂತ ಸ್ಥಳ. ಅಲ್ಲಿ ತಪಸ್ಸಿ ಕೂರು ಒಳ್ಳೆ ಜಾಗ ಅಂತ ಜಾಗವನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಆ ತಪಸ್ಸಿ ಯಾವುದೇ ರೀತಿ ಭಂಗ ಬರಬಾರ್ದು, ಆದಷ್ಟು ಬೇಗ ಜಾಗ್ರತೆಯಾಗಿ ವಿಘ್ನಗಳಿಲ್ಲದೆ ಆಗ್ಬೇಕು. ಅದಕ್ಕೋಸ್ಕರ ಒಂದು ಗಣಪತಿ ಪೂಜೆ ಮಾಡ್ಬೇಕಂತ ಆಲೋಚನೆ ಮಾಡ್ತಾರೆ. ಎಲ್ಲಿ ಮಾಡೋದು? ಆಗ ಅವ್ರ ಜ್ಞಾನಕ್ಕೆ ಹೊಳೆಯುತ್ತೆ, ಹತ್ರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮ ಇದೆ, ಅಲ್ಲಿಗೆ ಹೋಗುವಂತ. ಇದು ವಸಿಷ್ಠ ಮಹರ್ಷಿಗಳ ಆಶ್ರಮವಾಗಿತ್ತಂತೆ. ಇಲ್ಲಿ ಬರ್ತಾರೆ ಗಣಪತಿ ಪೂಜೆಗಾಗಿ. ಹಾಗೆ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬ್ರಹ್ಮ ದೇವರು ಬಂದು ಅವರ ಕೈಯಲ್ಲಿರೋ ಕಮಂಡಲದಿಂದ ಸ್ವಲ್ಪ ತೀರ್ಥವನ್ನು ಭೂಮಿ ಮೇಲೆ ಹಾಕ್ತಾರೆ. ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಹೆಸರು. ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಂತ ನದಿ ಬ್ರಾಹ್ಮಿ ನದಿ. ಆ ಪಾರ್ವತಿ ಅಮ್ಮನವರು ಇಲ್ಲಿ ಸ್ನಾನವನ್ನು ಮಾಡಿ ಗಣಪತಿಯನ್ನು ಪೂಜೆಯನ್ನು ಮಾಡಿ ಅಲ್ಲಿ ಹೋಗಿ ಶನೀಶ್ವರನ ಕೊರ ತಪಸ್ಸನ್ನು ಮಾಡಿ ಅವನಿಂದ ವರವನ್ನು ತಗೊಂಡು ಕೈಲಾಸಕ್ಕೆ ಹೋಗ್ತಾರೆ. ಈಗ ಇಲ್ಲಿಯ ವಿಶೇಷ ಅಂತ ಹೇಳಿದ್ರೆ, ಬೆಳಿಗ್ಗೆ ಒಂದು 10 ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನವನ್ನು ಮಾಡಿದ್ರೆ ಶನಿಯ ಬಾಧಕಗಳು ಪರಿಹಾರ ಆಗ್ತದೆ. ಹಾಗೇನೆ ಆ ಕೊಳದಲ್ಲಿ ಬೀಳ್ತಕ್ಕಂಥ ತೀರ್ಥವನ್ನು ಹಿಡ್ಕೊಂಡು ಹೋಗಿ ದೇವರ ಮನೆಯಲ್ಲಿ ಇಟ್ಕೊಂಡು 21 ದಿನ ಓದುವ ವಿದ್ಯಾರ್ಥಿಗಳಿಗೆ ಕೊಟ್ಟಲ್ಲಿ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ, ಬುದ್ಧಿ ಚುರುಕಾಗ್ತದೆ. ಇದೆರಡು ಇಲ್ಲಿಯ ವಿಶೇಷತೆಗಳು.
12 ಗಂಟೆವರೆಗೆ ಮಾತ್ರ ಪೂಜೆ.
ಹಾ.
12 ಗಂಟೆ ನಂತರ ಸೂರ್ಯನು ಪಶ್ಚಿಮಕ್ಕೆ ತಿರುಗಿದ ಮೇಲೆ ಶನಿದೇವರು ಮತ್ತೆ ಬೆನ್ನೆ ಹಿಡಿತಾನೆ.
ಹಾ. ಹಾ.
ಹಾಗಾಗಿ ಈ ದೇವಸ್ಥಾನದಲ್ಲಿ ಮಾತ್ರ 12 ಗಂಟೆವರೆಗೆ ಪೂಜೆ ಇರುತ್ತೆ.
ಸಂಜೆ ಪೂಜೆ ಇರೋದಿಲ್ಲ.
ಆನಂತರ ಸಂಜೆ ಪೂಜೆ ಇರೋದಿಲ್ಲ.
ಹಾ.
ಸಂಕಷ್ಟಿಯ ದಿನ ಮಾತ್ರ ಸಂಜೆ ಪೂಜೆ ಇರ್ತದೆ, ಉಳಿದಂತೆ ಇರೋದಿಲ್ಲ.
ಸಂಜೆ ಪೂಜೆ, ಹಾ, ಇರೋದಿಲ್ಲ. ನಿಮ್ಮ ಹೆಸರು ತಿಳಿಸ್ಬೋದಾ?
ನನ್ನ ಹೆಸರು ವೆಂಕಟಕೃಷ್ಣ ಜೋಯಿಸುವರು.
ಓಕೆ. ನೀವಿಲ್ಲಿ ಭಕ್ತಾದಿಗಳು ಬಂದಾಗ ನೀವಿಲ್ಲಿ ಏನಾದರೂ ಡೌಟ್ಸ್ ಬಂದ್ರೆ ಕೇಳಿದ್ರೆ ನೀವು ಸಹಕಾರ ಮಾಡ್ಕೊಡ್ತೀರಾ?
ಕೇಳಿದ್ರೆ ಏನಾದರೂ ನಮ್ಮಲ್ಲಿ ಇರ್ತಕ್ಕಂಥದ್ದು ನಮಗೆ ಬುದ್ಧಿ ತಿಳಿದು ಅವರವರ ಸಮಸ್ಯೆಗಳನ್ನು ಹೇಳಿದ್ರೆ ಅದಕ್ಕೆ ತಕ್ಕ ಪರಿಹಾರ ಹೇಳಿ ಕಳಿಸ್ತಾರೆ.
ಹಾ. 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 ಆಯ್ತು.
ತುಂಬಾ ಜನ ಭಕ್ತರು ಬರ್ತಾರೆ, ಹೋಗ್ತಾರೆ.
ಹಾ ಹಾ. ಹಾ ಹಾ.
ಅವರಿಗೆಲ್ಲರಿಗೂ ಇಲ್ಲಿ ಬಂದವರಿಗೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಹ್ಮ್ ಹ್ಮ್.
ಹೆಚ್ಚಾಗಿ ವ್ಯವಹಾರದಲ್ಲಿ ತೊಂದರೆ ಇದ್ದರು, ವಿದ್ಯೆಯಲ್ಲಿ, ಸಂತಾನ ಭಾಗದಲ್ಲಿ ತೊಂದರೆ ಇದ್ದವರು ಅವರೆಲ್ಲ ಇಲ್ಲಿ ಬರ್ತಾರೆ.
ಹಾ. ಹ್ಮ್. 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 ಹ್ಮ್.
ಅವರಿಗೆಲ್ಲರಿಗೂ ಅನುಕೂಲ.
ಹ್ಮ್ ಹ್ಮ್. ಧನ್ಯವಾದಗಳು ಸ್ವಾಮೀಜಿ.
ಇದು ಸಾವಿರಾರು ವರ್ಷದಿಂದಲೂ ಉಂಟು ಅಂತ ಹೇಳ್ತಾರೆ.
ಹಾ ಹಾ.
ಹಳೆ ವಿಗ್ರಹಕ್ಕೆ ಯಾವುದೋ ಕಾಲಲ್ಲಿ ಬೆಂಕಿ ಬಿದ್ದು ದೇವಸ್ಥಾನ ಎಲ್ಲ ಸುಟ್ಟೋಗಿ ಗಣಪತಿ ಸುಟ್ಟೋಗಿತ್ತು.
ಹಾ. ಹಾ.
ಅದರದ್ದು ಒಂದು ಕೈ ಒಂದು ಕಿವಿ ಇರಲಿಲ್ಲ.
ಹಾ ಹಾ.
ಆಯ್ತು, ಅದೇ ಹೇಳ್ತೇನೆ ಇದನ್ನು ಮಾಡಿಟ್ಟಿದ್ದು. ಎರಡು ಕೈ ಗಣಪತಿ ಚಕ್ಕಲಮುಟ್ಟೆ ಹಾಕಿ ಧ್ಯಾನ ಮುದ್ರೆಯಲ್ಲಿ ಕೂತಿರುವಂಥದ್ದು.
ಹಾ. ಓಕೆ. ಕೂತಿರುವಂಥದ್ದು. ಓಕೆ.
ಇದನ್ನು ಕಾರ್ಕಳದ ಶಾಮರಾಯಾಚಾರ್ಯರು ಅಂತ ಅವರು ಮಾಡಿಕೊಟ್ಟಿರುವಂಥದ್ದು.
ಹಾ ಹಾ. ಮಾಡಿಕೊಟ್ಟಿರೋದು.
ಅವರೇ ಶಿಲ್ಪಶಾಸ್ತ್ರದ ಪ್ರಕಾರ ಹಳೆ ವಿಗ್ರಹಕ್ಕೆ 1000 ವರ್ಷಕ್ಕೂ ಹೆಚ್ಚಿಗೆ ಆಗಿದೆ ಅಂತ ಅವರು ಹೇಳಿದ್ರು.
ಹಾ. ಹಾ. ಹಾ, ಹೇಳಿದ್ರು. Okay okay. ಹ್ಮ್ ಹ್ಮ್.
ಹಿಂದೆ ಬ್ರಿಟಿಷ್ ಗೌರ್ಮೆಂಟ್ ಈ ದೇವಸ್ಥಾನ ಸುಟ್ಟೋದಾಗ 1 ರೂಪಾಯಿ 8 ಆಣೆ 6 ಕಾಸು ಸ್ಯಾಂಕ್ಷನ್ ಮಾಡಿತ್ತು ಜೀರ್ಣೋದ್ಧಾರಕ್ಕೆ.
ಹಾ. ಹಾ.
ಅದು ಒಂದು ದಾಖಲಾತಿಗಳು ನಮ್ಮ ತಾಲೂಕು ಆಫೀಸಲ್ಲಿ
ಜೀರ್ಣೋದ್ಧಾರಕ್ಕೆ. ಹಾ. ಇನ್ನೂ ಇದೆ. ಹಾ ಹಾ. ಒಳ್ಳೆ ಮಾಹಿತಿಗಳನ್ನ ಕೊಟ್ರಿ, ಧನ್ಯವಾದಗಳು ನಿಮಗೆ.
ಆಗಲಿ.
Thank you.
ಆಯ್ತಲ್ಲ?
ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವುದು ಕಮಂಡಲ ಆಕಾರದಲ್ಲಿರ್ತಕ್ಕಂಥ ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಇಲ್ಲಿ ಬ್ರಾಹ್ಮಿ ನದಿಯು ಉಗಮವಾಗಿ ಮುಂದೆ ಹರಿಯುತ್ತಾ ಕಲ್ಯಾಣಿಗೆ ಸೇರುತ್ತಾಳೆ. ಕಲ್ಯಾಣಿಯಿಂದ ಇದು ನಮಗೆ ಕಣ್ಮರೆಯಾಗಿ ಮತ್ತೊಂದು ನದಿ ಸಮುದ್ರಗಳಿಗೆ ತಲುಪುತ್ತದೆ ಎಂದು ಇಲ್ಲಿನ ವಾಡಿಕೆಗಳು ಇದೆ. ಆದರೆ ಅದು ಎಲ್ಲಿ ಹೋಗುತ್ತದೆ ಎಂದು ಇದುವರೆಗೂ ಯಾರಿಗೂ ತಿಳಿದಿಲ್ಲ. ಬ್ರಹ್ಮನ ಕಮಂಡಲದಿಂದ ಉದ್ಭವಿಸಿದ ಈ ಬ್ರಾಹ್ಮಿ ನದಿಯು ಉಕ್ಕಿ ಹರಿಯುತ್ತಾ ಇರುತ್ತಾಳೆ. ಸದಾಕಾಲ ಇಲ್ಲಿ ನೀರು ಚಿಮ್ಮುತ್ತಾ ಇರುತ್ತದೆ. ತೀರ್ಥ ಸ್ವರೂಪದಲ್ಲಿ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ನೀಡುತ್ತಿದ್ದಾಳೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.